ಇನ್ಸ್ಟಾಗ್ರಾಮು, ಫೇಸ್ಬುಕ್ಕು, ಯೂಟ್ಯೂಬು ಯಾವುದೇ ನೋಡಿದ್ರು ಕನ್ನಡದ ಕೈ ರುಚಿ unlimited ನಾನ್ ವೆಜ್ ಊಟ ತೊಂಬತ್ತೊಂಬತ್ತು ರೂಪಾಯಿಗೆ ಈ ಜಾಗದಲ್ಲಿ ಕೊಡ್ತಾವ್ರೆ. ಈ ಜಾಗದ ಹೆಸರು ಬಂದ್ಬಿಟ್ಟು housing board ಬಸವೇಶ್ವರ ನಗರದಲ್ಲಿ ಬ್ರಿಡ್ಜ್ ಮೇಲೆ ಲೊಕೇಟ್ ಆಗಿದೆ. ಇಲ್ಲಿ ನೈಂಟಿ ನೈನ್ಗೆ ಫಿಶ್ ಊಟ ಮತ್ತು ಸೊ ಚಿಕನ್ ಊಟ ಎಲ್ಲ ಕೂಡ ಸಿಗುತ್ತೆ. ಬನ್ನಿ ಅವ್ರನ್ನೇ ಕೇಳೋಣ. ಸರ್ ನಮಸ್ಕಾರ.
ಸರ್ ನಮಸ್ತೆ.
ಸರ್ ಏನೇನು ಸಿಗುತ್ತೆ ಸರ್ ನಿಮ್ಮಲ್ಲಿ?
ಸರ್ ನಮ್ಮಲ್ಲಿ ಫಿಶ್ ಮೀಲ್ಸು, ಚಿಕನ್ ಮೀಲ್ಸು, ಮತ್ತು ಇವಾಗ ಹೊಸ್ದಾಗಿ ಒಂದು ಸ್ಟಾರ್ಟ್ ಮಾಡಿದ್ದೀವಿ pepper chicken meals.
ಆಮೇಲೆ ಹಾಂ Pepper chicken meals ಅಂತ ನೀವು ಸ್ಟಾರ್ಟ್ ಮಾಡಿ ಎಷ್ಟು ದಿನ ಆಯಿತು?
ಹೌದು ಹೌದು. ಸ್ಟಾರ್ಟ್ ಮಾಡಿ ತ್ರೀ ಮಂತ್ಸ್ ಆಯ್ತು ಸರ್ ಇವಾಗ ಮೂರು ತಿಂಗಳಾಯಿತು.
ತ್ರೀ ಮಂತ್ಸ್ ಆಯಿತು.
ಹೌದು
ಸರ್ ಕನ್ನಡದ ಕೈ ರುಚಿ ಅಂತ ಇಕ್ಕಿದ್ದೀರಲ್ಲ, ಏನಾದ್ರು ಸರ್ ಹಿಂದಿನ ಸರ್ ರಹಸ್ಯ ಏನು?
ಹೌದು. ಅಂದರೆ ಸರ್ ನಾವು ಇಲ್ಲಿ ಕುಡಿತಾ ಇರೋದೇ ಕಾವೇರಿ ನೀರು, ಹುಟ್ಟಿ ಬೆಳೆದಿರೋದು ಕರ್ನಾಟಕ.
ಹಾಂ,
ಸೊ ಆ ಉದ್ದೇಶದಿಂದ ನಾವೇ ಹೆಸರನ್ನು ಸೆಲೆಕ್ಟ್ ಮಾಡಿ ನಾವ್ಯಾಕೆ ಆ ಹೆಸರು ಇಡಬಾರ್ದು ಅಂದ್ಕೊಂಡು ಮಾಡಿರೋದು ಸರ್.
ಅದಕ್ಕೆ ಜೊತೆಲೇ ಸೊ ಬಾಸ್ ಫೋಟೋ ಇಟ್ಕೊಂಡು
ಹೌದೌದು, ಅಪ್ಪು ಸರ್ ಎಲ್ಲ ಫೋಟೋ ಎಲ್ಲ ಹಾಕಿದ್ವಿ.
ಇಟ್ಕೊಂಡು ಸೊ ಮಾಡ್ತಿದ್ದೀರಾ.
ಸೊ ಹೇಳ್ಬೇಕಂದ್ರೆ ಸ್ಟಾರ್ಟಿಂಗಲ್ಲಿ ಎರಡು ಫೋಟೋ ಮಾತ್ರ ನಮಗೆ ತಗೊಳಕ್ಕೂ ಅಷ್ಟು ಕಾಸು ಇರಲಿಲ್ಲ ಹೇಳ್ಬೇಕಂದ್ರೆ.
ಹಾಂ,
ಸೊ ಅದು ನೋಡಿಬಿಟ್ಟು ಆಮೇಲೆ ಈಗ ರೀಸೆಂಟಾಗಿ ಸ್ಟಾರ್ಟ್ ಮಾಡಿರೋದು. ಹೌದು, ಅಂದರೆ ಅದೆಲ್ಲ ಸ್ಟಿಕ್ಕರಿಂಗ್ ಎಲ್ಲ ಹೊಸ್ದಾಗಿ ಹಾಕಿರೋದು.
ಸ್ಟಾರ್ಟ್ ಮಾಡಿದ್ದೀರಾ. ಅಣ್ಣ ಫಿಶ್ ಊಟ ಎಷ್ಟು ಮತ್ತು ಚಿಕನ್ ಊಟ ಎಷ್ಟು?
ಸರ್ ನಮ್ಮಲ್ಲಿ ಮುದ್ದೆ ರೈಸು unlimited, ಮುದ್ದೆ ರೈಸು unlimited ಎರಡು ಮೀನು ಕೊಡ್ತೀವಿ ರೂಪ್ಚಂದು ನೂರು ರೂಪಾಯಿ.
ಹಾಂ, ಹ್ಞೂ, ನೂರು ರೂಪಾಯಿ.
ಐದು ಪೀಸ್ ಚಿಕನು ಸಾಂಬಾರ್ದು ಮುದ್ದೆ ರೈಸ್ unlimited ನೂರು ರೂಪಾಯಿ. ಪೆಪ್ಪರ್ ಚಿಕನ್ ಐದು ಪೀಸು ಮುದ್ದೆ ರೈಸ್ unlimited ನೂರ ಇಪ್ಪತ್ತು ರೂಪಾಯಿ. ಪೆಪ್ಪರ್ ಚಿಕನ್ ಆದರೆ ನೂ ಒನ್ ಟ್ವೆಂಟಿ ಆಗುತ್ತೆ, ಬಾಕಿದೆಲ್ಲ ಹಂಡ್ರೆಡ್ ಹಂಡ್ರೆಡ್.
ಹಂಡ್ರೆಡ್.
ಅವ್ರ ಚಾಯ್ಸು, ಚಪಾತಿ ತೊಗೊಂಡ್ರು ರೈಸ್ unlimited ತಿನ್ಬೋದು, ಇಲ್ಲ ಚಪಾತಿ ಬೇಡ ಅಂದರೆ ಮುದ್ದೆ ರೈಸ್ unlimited.
ಅಣ್ಣ ನಿಮ್ದು ಯಾವ ಊರು?
ನಂದು ಪ್ರಾಪರ್ ಬಂದು ಹೂವಿನ ಹಡಗಲಿ, ಹೂವಿನ ಹಡಗಲಿ, ಹೂವಿನ ಹಡಗಲಿ ನಮ್ಮದು.
ಯಾವುದು? ಹೂವಿನ ಹಡಗಲಿ ಅಂತ,
ಮತ್ತು ಇವಾಗ ಮುಂಚೆ ಬಳ್ಳಾರಿ ಇತ್ತು, ಹೂವಿನ ಹಡಗಲಿ, Vijayanagara district. So Proper ನಮ್ಮದು.
Vijayanagara district.
ಸೊ ನಾವೊಂದು ಏಳೆಂಟು ವರ್ಷ ಡೆಲಿವರಿನೇ ಮಾಡಿದ್ದೀನಿ ನಾನು.
ಓಕೆ,
ಸೊ ಆ ಫೀಲ್ಡ್ ನೋಡಿದ ಮೇಲೆ ನಾನು ಯಾಕೆ ಮಾಡಬಾರ್ದು ಅಂತ ಉದ್ದೇಶದಿಂದ ಮಾಡಿರೋದು.
ಇದನ್ನು ಸ್ಟಾರ್ಟ್ ಮಾಡಿದ್ದೀರಾ.
ಸೊ ಹೌದು,
ಓಕೆ. ಈ ಕನ್ನಡದ ಕೈರುಚಿ ಗಾಡೀಲಿ ಈ ಚಿಕ್ಕ ಕಾರ್ಟಲ್ಲಿ ಅಪ್ಪು ಬಾಸ್ ಫೋಟೋ ಹಾಕೊಂಡು ಒಂದು ಲೈನ್ ಹಾಕಿದ್ದಾರೆ ನೋಡಿ. ನಾನೊಬ್ಬ ವ್ಯಾಪಾರಸ್ಥ, ವ್ಯಾಪಾರ ನನ್ನ ಧರ್ಮ, ಗ್ರಾಹಕರೇ ನನ್ನ ದೇವರು, ಅಂಗಡಿಯೇ ನನ್ನ ದೇವಾಲಯ, ಪರಿಶ್ರಮ ನನ್ನ ಪೂಜೆ, ಗ್ರಾಹಕರ ಸಂತೋಷವೇ ಮಹಾಪ್ರಸಾದ ಅಂತ ಹಾಕಿದ್ದಾರೆ. ಇದ್ರ ಬಗ್ಗೆ, ಈ ಅರ್ಥದ ಬಗ್ಗೆ ಏನಕ್ಕೆ ಈ ಥರ ಹಾಕ್ಸಿದ್ದಾರೆ ಅಂತ ಇಲ್ಲಿರೋ ಈ ಓನರ್ನೇ ಕೇಳೋಣ ಬನ್ನಿ. ಅಣ್ಣ
ಹೇಳಿ ಸರ್.
ಇವಾಗ ಒಂದು ಲೈನ್ ಹೇಳಿದೆ ನಿಮ್ಮ ಗಾಡಿ ಮೇಲೆ, ಸೊ ಆ ಥರ ಲೈನ್ ಹಾಕ್ಸಿದ್ದೀರಾ ಒಂದು ಅಪ್ಪು, ಸೊ ಅಪ್ಪು ಬಾಸ್ ಫೋಟೋ ಹಾಕ್ಸ್ಬಿಟ್ಟು, ಅದ್ರದ್ದು ಹಿಂದಿನ ಸೊ ರಹಸ್ಯ ಏನಣ್ಣ, ಏನಕ್ಕೆ ಆ ಥರ ಹಾಕ್ಸಿದ್ದೀರಾ?
ಹಾಂ ಸರ್, ಹೌದು ಸರ್. ಸರ್ ಹೇಳ್ಬೇಕಂದ್ರೆ ನಮಗೆ ಎಲ್ಲರೂ ದೇವ್ರ ಫೋಟೋ ಹಾಕ್ತಾರೆ. ಸೊ ಯಾವತ್ತು ಮನುಷ್ಯರು ನಂಬಬೇಕು, ದೇವರ ಫೋಟೋ ಎಲ್ಲ ಹಾಕ್ತಾರೆ ಎಲ್ಲರೂ ಕೂಡ.
ಸ್ವಲ್ಪ ಜೋರಾಗಿ ಮಾತಾಡಿ ಅಣ್ಣ. ಹಾಂ
ಬಟ್ ನಾವು ಹಾಕ್ಸಿದ ರೀಸನ್ ಏನಪ್ಪಾ ಅಂದ್ರೆ ಅಪ್ಪು ಸರ್ ಫೋಟೋ ಹಾಕಿದ್ದು ಒಂದ್ ಫೋಟೋ ನೋವಿಗೆ ಒಂದು ಖುಷಿ ಪಡ್ಲಿಕ್ಕೆ ಜನಗಳನ್ನ.
ಹಾಂ
ಅವ್ರ ಅವ್ರು ಇಲ್ಲ ಅಂದ್ರೆ ಇವತ್ತು ಅವರನ್ನ ಹೆಸರು ಇಟ್ಕೊಂಡಾದ್ರೂ ಇವತ್ತು ಜನ ತುಂಬಾ ಪ್ರೀತಿ ವಿಶ್ವಾಸ ತೋರಿಸ್ತಿದ್ದಾರೆ.
ಹಾಂ
ಸೊ ಹಾಗಾಗಿ ನಾನು ಯಾಕೆ ಅವ್ರ ಫೋಟೋ ಹಾಕ್ಬಾರ್ದು ಅನ್ಕೊಂಡು ಆ ಹೆಸರಲ್ಲೇ ನಾನು ಸ್ಟಾರ್ಟ್ ಮಾಡಿದ್ದು. ಸೊ ಲೈನ್ಸ್ ಎಲ್ಲ ಬರೀರೋದು ಎಲ್ಲ ನಮಗೆ ಉದ್ದೇಶ ದುಡ್ಡೇ ಶಾಶ್ವತ ಅಲ್ಲ ಒಂದು.
ಹೌದು.
ಆ, ಅಪ್ಪು ಸರ್ ಅದನ್ನ ಹೇಳ್ಕೊಟ್ಟಿದ್ದಾರೆ ಎಷ್ಟೋ ಜನನ, ಅದನ್ನು ಎಷ್ಟೋ ಜನ ಯೂಸ್ ಮಾಡಿದ್ದಾರೆ ಅದೇ ಥರನ. ಸೊ ಹಾಗಾಗಿ ನಾನು ಯಾಕೆ ಆ ಲೈನಲ್ಲಿ ಅಪ್ಪು ಸರ್ ಫೋಟೋ ಆಚೆ ಈಚೆ ಬ್ಯಾಕು ಎರಡೂ ಕಡೆನೂ ಫೋಟೋ ಹಾಕಿ, ಸೊ ಲೈನ್ಸ್ ನಾವೇ ಸಜೆಷನ್ ಮಾಡಿ ಹಾಕ್ಸಿರೋದು ಸರ್. ಹಾಗಾಗಿ ಉದ್ದೇಶ ಅಷ್ಟೇ, ಜನ ಅದನ್ನ ನೋಡ್ಬಿಟ್ಟಾದ್ರೂ ಸಂತೋಷ ಪಡ್ತಾ ಅಂತ ಹಾಕಿರೋದು. ಹಾಗಾಗಿ.
ಸೊ ಈ ಉದ್ದೇಶದಿಂದ ಹಾಕ್ಸಿದ್ದೀರಾ?
ಹೌದು ಸರ್.
ಓಕೆ.
ಮುದ್ದೆ ನಮ್ಮಲ್ಲಿ ನೋಡಿ ಸರ್, ಈ ಥರ ಇರುತ್ತೆ ಮುದ್ದೆ, unlimited ಮುದ್ದೆ. ಸೊ ನಾರ್ಮಲ್ ಸೈಜೇ ಕಟ್ಟೋದು, unlimited ವೇಸ್ಟ್ ಆಗಬಾರ್ದು ಅಂತೇಳಿ ಈ ಸೈಜ್ ಕಟ್ತೀವಿ.
ಹಾಂ. ಸೊ ಈ ಸೈಜ್ ಕಟ್ತೀರಾ?
ಹೌದು, ಅವ್ರು ಎಷ್ಟು ಬೇಗ ತಿನ್ಬೋದು.
ಹಾಂ.
ಮುದ್ದೆ ರೈಸ್ unlimited, ಮೀನು ಊಟ ಚಿಕನ್ ಊಟಗೆ ಈ ಥರ ಇರುತ್ತೆ.
ಓಕೆ ಓಕೆ.
ಹಂಡ್ರೆಡ್ ಆಗುತ್ತೆ. ಅಲ್ಲ, ಇದು ಹಾಫ್ ಎಪ್ಪತ್ತು, ಮೂವತ್ತು ರೂಪಾಯಿ ಚಪಾತಿ, ಸೆವೆಂಟಿ. ಹಾಂ, ಮೀನು ಊಟ ಚಪಾತಿ ಕೊಡ್ತೀವಿ.
ಹಾಕಿ. ಹಾಂ.
ಬರೀ ತೊಂಬತ್ತೊಂಬತ್ತು ರೂಪಾಯಿಗೆ ಸಾಫ್ಟಾಗಿರೋ ಮುದ್ದೆ, ಫಿಶ್ಶು, ಸಾಂಬಾರು ಇಷ್ಟು ಕೊಡ್ತಾರೆ. ಹೊಟ್ಟೆ ತುಂಬ ಮಸ್ತಾಗಿ ತಿನ್ಬೋದು. ಇನ್ನು ಆ ಮುದ್ದೆ ಮಾತ್ರ ಬೆಣ್ಣೆ ಇದ್ದಂಗಿತ್ತು. ಸಾಂಬಾರಿಗೆ ಹಚ್ಚಿ ಬಾಯಿಗಿಟ್ಟರೆ ಸ್ವರ್ಗನೇ ಗುರು. ತೊಂಬತ್ತೊಂಬತ್ತು ರೂಪಾಯಿಗೆ ವರ್ತು ಫುಡ್ಡು ನಮ್ಮ ಸ್ಟ್ರೀಟ್ನಲ್ಲಿ ಮಾತ್ರ ಸಿಗೋದು. ಈ ಜಾಗ ಬಂದು ಆಲ್ರೆಡಿ ಹೇಳಿದ್ದೀನಿ, ಬಸವೇಶ್ವರ ನಗರದಲ್ಲಿ ಸಿಗುತ್ತೆ. ಫಿಶ್ಶು ಕೂಡ ತುಂಬ ಬೇಯಿಸಿದ್ರು, ಅಂದರೆ ತುಂಬ ಚೆನ್ನಾಗಿ ಬೇಯಿಸಿದ್ರು. ಎರಡು ರೂಪ್ ಚಂದ ಸ್ಲೈಸ್ ಕೊಡ್ತಾರೆ, ತುಂಬ ಚೆನ್ನಾಗಿದೆ. ನನಗಂತೂ ತುಂಬ ಇಷ್ಟ ಆಯಿತು. ಕೊಡೋ ದುಡ್ಡಿಗೇನು ಮೋಸ ಇಲ್ಲ ಗುರು. ಸ್ಟ್ರೀಟಲ್ಲಿ ಮಾರುವವರು ಇವರೊಬ್ಬರೇ ಅಂತಲ್ಲ, ಎಲ್ಲ ಕೂಡ ವರ್ತಿಟ್ಕೊಂಡೇ ಮಾರ್ತಾರೆ. ನಾವು ಫೈವ್ ಸ್ಟಾರ್ಗೆ ಹೋಗಿ ನಾವು ನಾವು ಫೈವ್ ಸ್ಟಾರ್ ಹೋಟ್ಲಿಗೆ ಹೋಗಿ ತಿನ್ನೋ ಬದಲು ಸ್ಟ್ರೀಟಲ್ಲಿ ತಿಂದರೆ ನನ್ನ ಪ್ರಕಾರ ಬೆಟರು, ಬೆಸ್ಟು.
ಚೆನ್ನಾಗಿದೆ.
ಹಾಂ.
ನನ್ನ ಫ್ರೆಂಡ್ ಕರ್ಕೊಂಬಂದಿದ್ದು, ಚೆನ್ನಾಗಿದೆ ಅಂತ.
ಹಾಂ.
ಇವತ್ತೇ ಫಸ್ಟ್ ಟೈಮ್ ನಾನು ಬಂದಿದ್ದು.
ಸೊ ಇವತ್ತು ಫಸ್ಟ್ ಟೈಮ್ ಬಂದಿದ್ದೀರಾ, ನಿಮ್ಗೆ ಹೆಂಗೆ ಅನ್ನಿಸ್ತಾ ಇದೆ ಟೇಸ್ಟು?
ಚೆನ್ನಾಗಿದೆ, ಬೇರೆ ಕಡೆಗಿಂತ ಇಲ್ಲಿ ತುಂಬ ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ. ಓಕೆ. ಈ ಆಟೋ ತುಂಬ ಅಪ್ಪು ಬಾಸ್ ಫೋಟೋನೇ ತುಂಬಿಸ್ಬಿಟ್ಟವ್ರೆ ನೋಡಿ ಇಲ್ಲಿ.
ಎರಡು ಪೀಸ್ ಕೊಡ್ತಾರೆ.